ಇನ್ನು ಎರಡು ಸಾವಿರ ಕೋಟಿ ಕೊಟ್ಟರೆ ಮುಖ್ಯಮಂತ್ರಿ ಆಗ್ತಾರೆ. ಅಧಿವೇಶನದ ಒಳಗೆ ಮಾತಾಡಿದ್ರೆ, ಹೊರಗಡೆ ಮಾತಾಡಿದರೆ ಇದು ರಾಷ್ಟ್ರೀಯ ನಾಯಕರಿಗೆ ಅಪಮಾನ ಮಾಡಿದಂಗೆ. ಯಾರು ರಾಷ್ಟ್ರೀಯ ನಾಯಕರ ಬಗ್ಗೆ, ಸಂಘ ಪರಿವಾರದ ಬಗ್ಗೆ, ರಾಜ್ಯದ ಅಧ್ಯಕ್ಷರ ಬಗ್ಗೆ, Yadiyurappa ನವರ ಬಗ್ಗೆ ಮಾತಾಡಿದಾಗ ಅನಿವಾರ್ಯವಾಗಿ ಕಾರ್ಯಕರ್ತರ ಮುಖಂಡರ ಅಪೇಕ್ಷೆ ಅಂತ ನಾನು ಮಾತಾಡಿದ್ದೇನೆ ವಿನ ಯಾವತ್ತೂ ಪಕ್ಷಕ್ಕೆ ಮುಜುಗರ ಆಗತಕ್ಕಂಥ ಕೆಲಸಗಳನ್ನು ನಾನು ಮಾಡಿಲ್ಲ. ಇದ್ರ ಜೊತೆಗೆ ರಾಜ್ಯದ ಅಧ್ಯಕ್ಷರು ನೇಮಕ ಮಾಡಿದ್ದು ರಾಷ್ಟ್ರೀಯ ನಾಯಕರು. ರಾಜ್ಯದ ಅಧ್ಯಕ್ಷರು ಟೀಕೆ ಮಾಡೋದು ಒಂದೇ, ರಾಷ್ಟ್ರೀಯ ನಾಯಕರು ಟೀಕೆ ಮಾಡೋದು ಒಂದೇ. ಹಾಗಾಗಿ ಅನಿವಾರ್ಯವಾಗಿ ನಾನು ಮಾತಾಡಿದ್ದೀನಿ. ಸಾರ್ವಜನಿಕ ವೇದಿಕೆಗಳಲ್ಲಾಗಲಿ ಅಥವಾ ಯಾವುದೇ ಸ್ಥಳದಲ್ಲಿ ನಾನು ಅಪಮಾನ ಮಾಡಿಲ್ಲ. ಪಕ್ಷದ ಮುಜ ನಾಯಕರಿಗೆ ಮುಜುಗರ ಆಗತಕ್ಕಂಥ ಹೇಳಿಕೆಗಳನ್ನು ಕೊಟ್ಟಿಲ್ಲ. ನಾನು ಏನು ಅನಿವಾರ್ಯವಾದ ಸಂದರ್ಭದಲ್ಲಿ ಮಾತಾಡಿದ್ದೀನಿ. ಈಗಾಗಲೇ ಉತ್ತರವನ್ನು ಸಹ ನಾನು ಕಳಿಸಿದ್ದೀನಿ.
ಎಷ್ಟು ಪೇಜು?
ಎಪ್ಪತ್ತೆರಡು ಗಂಟೆ ಒಳಗಾಗಿ ನಾನು ಉತ್ತರವನ್ನು ಕಳಿಸಿದ್ದೀನಿ.
ನಿಮ್ಮ ಉತ್ತರವನ್ನ High Command ಒಪ್ಪುತ್ತೆ ಅನ್ನೋ ಒಂದು ವಿಶ್ವಾಸ ಇದೆಯಾ ಸರ್?
ನೋಡಿ, ನಾನು ಅನಿವಾರ್ಯ ಸಂದರ್ಭದಲ್ಲಿ ಮಾತಾಡಿದ್ದೇನೆ ವಿನ ಪಕ್ಷಕ್ಕೆ ಮುಜುಗರ ಆಗ್ತಕ್ಕಂಥ ಹೇಳಿಕೆಗಳನ್ನ ಖಂಡಿತ ಕೊಟ್ಟಿಲ್ಲ. ರಾಷ್ಟ್ರೀಯ ನಾಯಕರು ನೇಮಕ ಮಾಡಿದ ಅಧ್ಯಕ್ಷರ ಬಗ್ಗೆ ಟೀಕೆ ಮಾಡಿದಾಗ ಅನಿವಾರ್ಯವಾಗಿ ನಾನು ಕಾರ್ಯಕರ್ತರ ಮುಖಂಡರ ಅಪೇಕ್ಷೆ ಅಂತ ನಾನು ಮಾತಾಡಿದ್ದೀನಿ. ಇದು ಬಿಟ್ಟರೆ ಪಕ್ಷ ವಿರುದ್ಧ ಯಾವತ್ತೂ ಹೇಳಿಕೊಡಲ್ಲ. ನಾನು ಸಂಘಟನೆ ನನಗೆ ಮಾತೃ ಸಮಾನ. ಭಾರತೀಯ ಜನತಾ ಪಾರ್ಟಿ ಒಬ್ಬ ವ್ಯಕ್ತಿಯ ಆಧಾರ ವ್ಯಕ್ತಿ ಆಧಾರಿತ ಪಕ್ಷ ಅಲ್ಲ, ಕಾರ್ಯಕರ್ತರ ಆಧಾರಿತ ಪಾರ್ಟಿ. ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ ಅನ್ನೋ ಒಂದು ಸಿದ್ಧಾಂತ ತಳಹದಿಯ ಮೇಲೆ ನಾನು ರಾಜಕಾರಣ ಮಾಡಿದ್ದೀನಿ. ನಾನು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಪ್ರವೇಶ ಮಾಡಿದ್ದೆನು. ಅಯೋಧ್ಯೆಯಲ್ಲಿ ರಾಮ ಮಂದಿರ, ಪ್ರಭು ಶ್ರೀರಾಮಚಂದ್ರನ ಮಂದಿರ ನಿರ್ಮಾಣ ಆಗ್ಬೇಕಂತೇಳಿ ಅಯೋಧ್ಯೆ ರಥಯಾತ್ರೆ ಆ ಸಂದರ್ಭ ಬಂದಂಥವನು. ಪಕ್ಷದ ತತ್ವ ಸಿದ್ಧಾಂತ ಇದೆ, ಸಂಘ ಪರಿವಾರದ ಹಿನ್ನೆಲೆ ಇದೆ. ನಾನು ಇವತ್ತು ಅಧಿಕಾರಕ್ಕೋಸ್ಕರ ಸ್ವಾರ್ಥಕ್ಕೋಸ್ಕರ ಬಂದಿರತಕ್ಕಂಥ ವ್ಯಕ್ತಿ ಅಲ್ಲ, ಅಂದೇ ಬಂದಿರತಕ್ಕಂಥವನು. Yadiyurappa ನವರ ಪಾದಯಾತ್ರೆಗಳು, Yadiyurappa ನವರ ಹೋರಾಟ, ಭಾರತೀಯ ಜನತಾ ಪಾರ್ಟಿ ತತ್ವ ಸಿದ್ಧಾಂತ, ಅಂದು ಅಟಲ್ಜಿಯವರು, ಇಂದು ಮೋದಿಯವರು ನಮಗೆಲ್ಲ ಆದರ್ಶ. ಹಾಗಾಗಿ ಅವರ ಆದರ್ಶದಲ್ಲಿ ನಾನು ರಾಜಕಾರಣ ಮಾಡಿದ್ದೀನಿ, ಮುಂದೆ ಮಾಡ್ತೀನಿ. ಪಕ್ಷ ಸಂಘಟನೆ ನನ್ನ ಗುರಿ. ಮುಂದೆ ಲೋಕಲ್ ಬಾಡಿ ಸೆಲೆಕ್ಷನ್ ಬರುತ್ತೆ ಮತ್ತು ವಿಧಾನಸಭೆ ಚುನಾವಣೆ ಬರುತ್ತೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ. ನಮ್ಮ ಕಾರ್ಯಕರ್ತರಿಗೆ ಅಧಿಕಾರವನ್ನು ಕೊಡಬೇಕು, ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಬೇಕು. ಇದು ನಮ್ಮೆಲ್ಲರ ಗುರಿ, ನಮ್ಮ ರಾಷ್ಟ್ರೀಯ ನಾಯಕರ ಗುರಿ ಇದೆ. ಅವರ ಅಪೇಕ್ಷೆಯಂತೆ ನಾನು ಪಕ್ಷದ ಸಾಮಾನ್ಯ ಕಾರ್ಯಕರ್ತನ.